ಫುಲ್ ಬ್ರ್ಯಾಂಡೆಡಲ್ಲಿ ಕಂಪನಿಲಿ ನಾವು ನಿಮ್ಗೆ ಕೊಡ್ತೀವಿ. ಕ್ಲಾತ್ ಎಲ್ಲೈತೆ ತುಂಬ ಚಲೋ ಕ್ವಾಲಿಟಿ ಬರ್ತದೆ. ಏನು ಎಷ್ಟು ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನಲ್ಲಿ ಈ ಥರ ಪ್ಯಾಟರ್ನ್ ನೋಡ್ತಿದ್ದೆ ಅಂದರೆ ಇನ್ನೊಂದು ಡಿಫ್ರೆಂಟ್ ಪ್ಯಾಟರ್ನಲ್ಲಿ ಸಿಗ್ಬಿಡ್ತದೆ. ಆ್ಯಂಡ್ ನಾವು ನಿಮ್ಗೆ ಕೊಡ್ತೀವಿ ಓನ್ಲಿ 50 ರೂಪಾಯಿಂದಲ್ಲಿ ಲೆಗ್ಗಿಂಗ್ಸ್ ಜೆಗ್ಗಿಂಗ್ಸ್ ಸ್ಟಾರ್ಟಿಂಗ್ ಆಗ್ತದೆ. ಈ ಥರ ಯೂನಿಕ್ ಯೂನಿಕ್ ಪ್ಯಾಟರ್ನು ನೋಡ್ತೀರಾ ಅಂದರೆ ಸೂಪರ್ ಡಿಸೈನ್ ಅವೆ. ಆ್ಯಂಡ್ ದಾನ್ ಥರ ಓನ್ಲಿ 75 ರುಪೀಸಲ್ಲಿ ನಾನು ನಿಮಗೆ ಫ್ಲಾಜೋಲಿ ಕೊಡ್ತೀನಿ. ಎಷ್ಟು? ಓನ್ಲಿ 75 ರುಪೀಸ್ ನಾನು ಕೊಡ್ತೀನಿ. Only zipper bag packing system ನೋಡಿ, Ajit Zone Private Limited super collection ಐತೆ. ಈ ಥರ ನೋಡಿ, ವಾವ್, ಜಿಪ್ಪರ್ ಬ್ಯಾಗಲ್ಲಿ ಪ್ಯಾಕಿಂಗ್ ಸಿಸ್ಟಮ್ ನೋಡ್ತೀನಿ ಅಂದರೆ ಈ ಥರ ನೀವು pattern different, super collection and full stretchable ಇರ್ತದೆ, ಕಂಫರ್ಟಬಲ್ ಇರ್ತದೆ. ಯಾವ ಥರ ಏನು ಪ್ರಾಬ್ಲಮ್ ಇಲ್ಲ. ಈ ಥರ ಯೂನಿಕ್ ಯೂನಿಕ್ ಡಿಸೈನ್ ನೋಡಿ, ಈ ಥರ ನೋಡಿ, ಫುಲ್ ಬ್ರ್ಯಾಂಡಲ್ಲಿ ಸ್ಕೆಚಬಲ್ ಇರ್ತದೆ ಫ್ರೀ ಸೈಜಸಲ್ಲಿ. ನಮಸ್ಕಾರ ಕರ್ನಾಟಕ ಎಲ್ಲರಿಗೆ, welcome to Ajit Zone Private Limited ಅಲ್ಲಿ ನೀವು ಎಲ್ಲರಿಗೆ ಸ್ವಾಗತ ಕೇಳ್ತೀನಿ. ಇವತ್ತು ಯಾವ ಥರ ಕಲೆಕ್ಷನ್ ನಿಮ್ಗೆ ತಗೊಂಡು ಬಂದೀನಿ ಅಂದರೆ leggings and jeggings and palazzo ಟೈಪ್ಲ ನಾನು ತಗೊಂಡು ಬಂದೀನಿ. ಕಲೆಕ್ಷನ್ ನೋಡ್ತಿದ್ರೆ ಅಂದ್ರೆ ಯೂನಿಕ್ ಯೂನಿಕ್ ಡಿಸೈನ್ ಎಲ್ಲ ನಿಮ್ಮ ತಲೆ ಅವೈಲೇಬಲ್ ಸಿಕ್ಬರ್ತದೆ. ಆ್ಯಂಡ್ ಸೈಜಸಲ್ಲಿ ನಾವು ಮಾತಾಡ್ತಾರೆ ಓನ್ಲಿ ಫ್ರೀ ಸೈಜಸಲ್ಲಿ L, XL, XXL, XXXL sizes ಎಲ್ಲ ನಿಮ್ಮ ತಲೆ ಅವೈಲೇಬಲ್ ಆಗೈತೆ ಫ್ರೀ ಸೈಜಲ್ಲಿ. ಈ ಥರ ನೋಡ್ತೀರ ಅಂದರೆ ಇಲ್ಲಿ ಕಂಟಿನ್ಯೂ ಕಸ್ಟಮರ್ ಬರ್ತಿದ್ದಾರೆ ಕುರ್ತಿ ಡಿಪಾರ್ಟ್ಮೆಂಟಲ್ಲಿ. ಯಾವ ಥರ kurti, single kurti and 2 piece 3 piece ಎಲ್ಲಾರ್ದು ನಿಮಗೆ ಸಿಕ್ಬರ್ತದೆ ಒಂದೇ ಬ್ರ್ಯಾಂಡಲ್ಲಿ ಅಜಿತ್ ಝೋನ್ ಪ್ರೈವೇಟ್ ಲಿಮಿಟೆಡಲ್ಲಿ. ಈ ಥರ ಜಗ್ಗಿಸ್ ನೀವು ನೋಡ್ತೀನಿ ಅಂದ್ರೆ super collection and super design and ನಾವು ನಿಮಗೆ ಕೊಡ್ತೀವಿ ಓನ್ಲಿ 50 ರೂಪಾಯಿಂದಲ್ಲಿ ಲೆಗ್ಗಿಂಗ್ಸ್ ಜೆಗ್ಗಿಂಗ್ಸ್ ಸ್ಟಾರ್ಟಿಂಗ್ ಆಗ್ತದೆ. ಈ ಥರ ಯೂನಿಕ್ ಯೂನಿಕ್ ಪ್ಯಾಟರ್ನು ನೋಡ್ತೀರಾ ಅಂದರೆ ಸೂಪರ್ ಡಿಸೈನ್ ಅವೆ. ಆ್ಯಂಡ್ ದಾನ್ ಥರ ಓನ್ಲಿ 75 ರುಪೀಸಲ್ಲಿ ನಾನು ನಿಮಗೆ ಫ್ಲಾಜೋಲಿ ಕೊಡ್ತೀನಿ. ಎಷ್ಟು? ಓನ್ಲಿ 75 ರುಪೀಸ್ ನಾನು ಕೊಡ್ತೀನಿ. Surat the biggest manufacturing rate ಐತೆ ಓನ್ಲಿ, ಅದು ಕೂಡ ಅಜಿತ್ ಝೋನ್ ಪ್ರೈವೇಟ್ ಲಿಮಿಟೆಡಲ್ಲಿ. ಓನ್ಲಿ ಇದಂದು ಓನ್ಲಿ ಅಂತ ಬರ್ತಿದೆ ಓನ್ಲಿ 15,000 ಪ್ಲಸ್ಲು ನನಗೆ ಡಿಸೈನ್ ಎಲ್ಲ ನಮ್ಮ ತಲೆ ಅವೈಲೇಬಲ್ಗೆ ಐತೆ. ಎಷ್ಟು? ಓನ್ಲಿ 50,000. ಇಷ್ಟು ಅಂದರೆ ಡಿಸೈನ್ ನೋಡ್ತೀರಾ ಅಂದರೆ ಲೀವಾ ಅಪೋಲೋ ಎಲ್ಲ ಕಲೆಕ್ಷನ್ ತೊಗೊಂಡು ಬಂದರೆ ನಿಮ್ಮ ಸರ್ಗೆ. ಈ ಥರ ಪ್ಯಾಟರ್ನ್ ನೋಡ್ತಿದ್ರ ಅಂದರೆ ಫುಲ್ ಬ್ರ್ಯಾಂಡೆಡಲ್ಲಿ ಕಂಪನಿಲಿ ನಾವು ನಿಮಗೆ ಕೊಡ್ತೀವಿ. ಕ್ಲಾತ್ ಎಲ್ಲೈತೆ ತುಂಬ ಚಲೋ ಕ್ವಾಲಿಟಿ ಬರ್ತದೆ. ಏನು ಎಷ್ಟು ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನಲ್ಲಿ ಈ ಥರ ಪ್ಯಾಟರ್ನ್ ನೋಡ್ತಿದ್ರೆ ಅಂದರೆ ಇನ್ನೊಂದು ಡಿಫ್ರೆಂಟ್ ಪ್ಯಾಟರ್ನಲ್ಲಿ ಸಿಗ್ಬಿಡ್ತದೆ. ಇಲ್ಲಿ ನೋಡ್ತಿದ್ರೆ ಅಂದರೆ ನೀವು ಚಿಕನ್ ಕರಿ ಫ್ಲಾಜೋ ನೋಡ್ತೀರ ಅಂದ್ರೆ ಓನ್ಲಿ 75 ರುಪೀಸ್ ನಾನು ಈಗ ಕೊಡ್ತಿದ್ದೀನಿ. ಈ ಥರ ಇನ್ನೊಂದು ಎಲಿಫೆಂಟ್ ಫ್ಲಾಜೋ ನೋಡ್ತಿದ್ರೆ ಅದು ಸೂಪರ್ ಕಲೆಕ್ಷನ್ ಐತೆ, ಓನ್ಲಿ 75 ರುಪೀಸ್. ಯಾವ ಥರ ಅಂದರೆ ಇಲ್ಲೆಲ್ಲ ಬಂದ ಸೆಟ್ ವೈಸ್ ತಗೊಳ್ಬೇಕು, ಸಿಂಗಲ್ ಪೀಸ್ ಅವೈಲೇಬಲ್ ಇಲ್ಲ ನಮ್ಮ ತಲೆ. ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಐತೆ. ಆ ಥರ ನಿಮಗೆ ಪರ್ಚೇಸ್ ಮಾಡಬೇಕಂದ್ರೆ ಆನ್ಲೈನ್ ತಗೊಂಡ್ರೆ ಅಂದರೆ ಆನ್ಲೈನ್ ಡೈರೆಕ್ಟ್ ಹೋಮ್ ಡೆಲಿವರಿ ಆಗ್ತದೆ. ಈ ಥರ ಇನ್ನೊಂದು ಪ್ಯಾಕಿಂಗ್ ಸಿಸ್ಟಮ್ ನೋಡ್ತೀರಾ ಅಂದರೆ only zipper bag packing system ನೋಡಿ, Ajit Zone Private Limited super collection ಐತೆ. ಈ ಥರ ನೋಡಿ, ವಾವ್, ಜಿಪ್ಪರ್ ಬ್ಯಾಗಲ್ಲಿ ಪ್ಯಾಕಿಂಗ್ ಸಿಸ್ಟಮ್ ನೋಡ್ತೀರ ಅಂದರೆ ಈ ಥರ ನೀವು ಪ್ಯಾಟರ್ನ್ ಡಿಫ್ರೆಂಟ್. ಈ ಥರ ಪಾರ್ಟಿ ವೇರ್ ಟೈಪ್ಲು ಬೇಕಂದರೆ ಪಾರ್ಟಿ ವೇರ್ ಟೈಪ್ಲು ನೀವು ಸಿಕ್ಕಿಬಿಡ್ತದೆ. ನೀವು ನೋಡ್ತಿದ್ರಲ್ಲ ಪಾಕಿಸ್ತಾನಿ ರೆಡಿಮೇಡ್ ಕಾನ್ಸೆಪ್ಟ್ಲು. ಆ್ಯಂಡ್ ಇವಾಗ ರಂಜಾನ್ ಸೀಸನ್ ಬರ್ತಿದಾರಲ್ಲ, ಆ ಥರ ಫ್ಯಾಷನ್ ಕಲೆಕ್ಷನ್ ಐತೆ. ಆ್ಯಂಡ್ ಸೀಸನ್ ಅಕಾರ್ಡಿಂಗ್ ಟು ನಾವು ಮಾತಾಡಿದೆ ಅಲ್ಲೇ ಡಿಫ್ರೆಂಟ್ ಪ್ಯಾಟರ್ನಲ್ಲಿ ಸಿಗ್ಬಿಡ್ತದೆ. ಈ ಥರ ಇನ್ನೊಂದು ಪ್ಯಾಟರ್ನ್ ನೋಡ್ತೀರ ಜಗ್ಗೀಸಲ್ಲಿ ಓನ್ಲಿ 50 ರೂಪಾಯಿ ರೇಟ್ ಸ್ಟಾರ್ಟಿಂಗ್ ಆಗ್ತದೆ. ಪ್ಯಾಟರ್ನ್ ನೋಡಿ, ಆ್ಯಂಡ್ ನೋಡಿ, ಕೆಳಗೆ ನಮಗೆ ಒಳಗೆಲ್ಲ ನೋಡ್ತಿದ್ರ ಅಂದರೆ ಈ ಥರ ನೆಟ್ ಪ್ಯಾಟರ್ನ್ ಕೊಟ್ಟಾರೆ ಡಿಸೈನ್ ಟೈಪ್ಲಾಗಿ. ಆ್ಯಂಡ್ ಇನ್ನೊಂದು ಕಲೆಕ್ಷನ್ ನೋಡ್ತಿದ್ರೆ ಅಂದ್ರೆ ಪ್ಲೇನ್ ಟೈಪಲ್ಲಿ ಇದ್ದಾಗ ಕಲರ್ ಚಾರ್ಟ್ ಬರ್ತದೆ. ಆ್ಯಂಡ್ 15 ಪೀಸ್ ಬರ್ತದೆ, 15 ಕಲರ್ಸು ಡಿಫ್ರೆಂಟ್ ಬರ್ತದೆ. ಫ್ರೀ ಸೈಜಸಲ್ಲಿ ಕಂಫರ್ಟಬಲ್ ಇರ್ತದೆ. ಆ್ಯಂಡ್ ಕಲೆಕ್ಷನ್ ನೋಡ್ತಿದ್ರೆ ಅಂದರೆ ಆಲ್ ವೆರೈಟಿ ಡಿಫ್ರೆಂಟ್ ಪ್ಯಾಟರ್ನಲ್ಲಿ ಸಿಕ್ಬಿಡ್ತದೆ. ಈ ಥರ ಇನ್ನೊಂದು ಕಲೆಕ್ಷನ್ ನೋಡಿ, ಈ ಥರ ನೋಡಿ ಪ್ಯಾಟರ್ನಲ್ಲಿ ಡಿಫ್ರೆಂಟ್ ಬರ್ತದೆ. ಆ್ಯಂಡ್ ಕಲೆಕ್ಷನ್ అయితే ನೋಡ್ತಿದಾರಲ್ಲ, ಎಲ್ಲಾರ್ದು ಮೇಲೆ ಅಜಿತ್ ಜೋನ್ ಟ್ಯಾಗ್ ಸಿಸ್ಟಮ್ ಇರ್ತದೆ. ಈ ಥರ ನೋಡಿ, Ajit Zone Private Limited brand system ಆಗ್ತದೆ. ಈ ಥರ ಕಲೆಕ್ಷನ್ ನೋಡ್ತಿದ್ರೆ ಅಂದರೆ ಎಲ್ಲಾರ್ದು ಪ್ಯಾಕಿಂಗ್ ಸಿಸ್ಟಮ್ ನೋಡಿ. ಈ ಥರ ಇನ್ನೊಂದು ಕಲರ್ ಚಾರ್ಟ್ ನೋಡ್ತಿದ್ರೆ ಅಂದರೆ ಕಲರ್ ಚಾರ್ಟ್ ಬಿ ನಿಮಗೆ ಡಿಫ್ರೆಂಟ್ ಬರ್ತದೆ. ಸೂಪರ್ ಕಲೆಕ್ಷನ್ ಐತೆ. ಈ ಥರ ಇನ್ನೊಂದು ಡಿಸೈನ್ ಬೇಕಂದರೆ ಯಾವುದು ಥರ ನಿಮಗೆ ಬೇಕಂದ್ರೆ ಆ ಥರ ನಿಮಗೆ ಇಲ್ಲಿ ಸಿಗ್ಬಿಡ್ತದೆ ಒಂದೇ ಬ್ರ್ಯಾಂಡಲ್ಲಿ, ಅಜಿತ್ ಜೋನ್ ಪ್ರೈವೇಟ್ ಲಿಮಿಟೆಡಲ್ಲಿ. ಓನ್ಲಿ ಲೆಗ್ಗಿಂಗ್ಸ್ ಜೆಗ್ಗಿಂಗ್ಸ್ ನೋಡ್ತಿದಾರಲ್ಲ, ಇನ್ನೊಂದು ಪ್ಯಾಟರ್ನ್ ಈ ಥರ ನೋಡಿ. ಯೂನಿಕ್ ಯೂನಿಕ್ ಡಿಸೈನು ಬೇಕಂದರೆ, ಹ್ಯಾಂಡ್ ವರ್ಕ್ ಟಚ್ ಅಪ್ ಬೇಕಂದರೆ ಆ ಥರ ಭೀ ನಂಗೆ ಸಿಗ್ಬಿಡ್ತದೆ. ಈ ಥರ ನೋಡಿ, ಕೆಳಗೆಲ್ಲ ನಾವು ಮಾತಾಡ್ತೀವಲ್ಲ, ಕೆಳಗೆಲ್ಲ ಎಲ್ಲ hand work touch up design ಕೊಟ್ಟಾರೆ. ಈ ಥರ ನೋಡಿ ಲೆಗ್ಗಿಂಗ್ಸಲ್ಲಿ. ಆ್ಯಂಡ್ Daily Wear ಹಾಕ್ಕೊಂತಾರೆ ಆ ಟೈಪ್ಲ ನಿಮಗೆ ಬರ್ತದೆ. ಇಲ್ಲಿ ಯೂನಿಕ್ ಪ್ಯಾಟರ್ನ್ ಬೇಕಂದ್ರೆ ಆ ಥರ ಎಲ್ಲ ಅವೈಲೇಬಲ್ ಸಿಕ್ಬಿರ್ತದೆ. ಯಾವುದು ಥರ ನೀವು ಪ್ರಾಡಕ್ಟ್ ತಗೊಂಡ್ರೆ ಅಲ್ಲಿ ಈ ಥರ ಪ್ಲಾಜೋ ನೋಡಿ, ಪ್ಲಾಜೋ ನಮ್ಮದು ಎಲಿಫೆಂಟ್ ಪ್ಲಾಜೋ ಸಿಕಂಡ್ ವರ್ಕ್ ನಮ್ಗೆ ಬರ್ತದೆ. ಈ ಥರ ಇದು ನೋಡಿ. ಆ್ಯಂಡ್ ಓನ್ಲಿ 75 ರುಪೀ ರೇಟ್ ಸ್ಟಾರ್ಟಿಂಗ್ ಆಗ್ತದೆ. ಇಲ್ಲಿ ಬಂದ್ಕೊಂಡು ನೀವು ಹೋಲ್ಸೇಲ್ ರಿಟೇಲ್ಗೆ ಸೇಲ್ ಮಾಡಬೇಕಲ್ಲ, ಒಂದು ಬೇರೆ ಬಿಸ್ನೆಸ್ ಮಾಡ್ತೀರಾ ಅಂದರೆ ನಾನು ಹೇಳ್ತೀನಿ, ಓನ್ಲಿ 10,000 ನಿಂಚಲ್ಲಿ ಬಿಸ್ನೆಸ್ ಸ್ಟಾರ್ಟಪ್ ಮಾಡಬೇಕು. ಯಾವ ಥರ ನೀವು ಪ್ಯಾಟರ್ನ್ ತಗೊಂತೀರ ಅಂತ ಆ ಥರ ನಮಗೆ ಇಲ್ಲಿ ಸಿಕ್ಬಿಡ್ತದೆ. Pakistani readymade concept and the blouse, dupatta and sarees. And ಈ ಥರ ಕುರ್ತಿ ಪ್ಯಾಟರ್ನ್ ನೋಡ್ತಿರಲ್ಲ, ಕುರ್ತಿಲಲ್ಲಿ ಡಿಮಾಂಡ್ ಅಷ್ಟು ನಡ್ತಿದೆ. And customer daily wear only continue customer ಇಲ್ಲಿ ಬರ್ತಿದಾರೆ. ಅಜಿತ್ ಜೋನ್ ಪ್ರೈವೇಟ್ ಲಿಮಿಟೆಡ್ ನಾನು ಹೇಳ್ತೀನಿ, ನೈಟಿ ಸೆಕ್ಷನ್ ಐತೆ. ನೈಟಿ ಓನ್ಲಿ 75 ರೂಪಾಯಿ ನೈಟಿಲೇ ಸ್ಟಾರ್ಟಿಂಗ್ ಆಗ್ತದೆ. ಕಲೆಕ್ಷನ್ ಇವಾಗ ನೋಡ್ತಿದ್ರಲ್ಲ, ಈ ಥರ ನೋಡಿ. ಇನ್ನೊಂದು ಡಿಸೈನ್ಗಳು super collection and full stretchable ಇರ್ತದೆ, ಕಂಫರ್ಟಬಲ್ ಇರ್ತದೆ. ಯಾವ ಥರ ಏನೂ ಪ್ರಾಬ್ಲಮ್ ಇಲ್ಲ. ಈ ಥರ ಯೂನಿಕ್ ಯೂನಿಕ್ ಡಿಸೈನ್ ನೋಡಿ, ಈ ಥರ ನೋಡಿ ಫುಲ್ ಬ್ರ್ಯಾಂಡಲ್ಲಿ ಸ್ಕೆಚಬಲ್ ಇರ್ತದೆ. ಫ್ರೀ ಸೈಜಸಲ್ಲಿ ಯಾವುದು ಥರ ನೀವು ಡ್ಯಾಮೇಜ್ ಬಿಲ್ಕುಲ್ ನಾವು ಬರ್ತಿಲ್ಲ, ಅದು ಗ್ಯಾರಂಟಿ ನಾನು ನಿಮಗೆ ಹೇಳ್ತೀನಿ. ಈ ಥರ ಈ ಪಾಕಿಸ್ತಾನಿ ಕಾನ್ಸೆಪ್ಟ್ ಬೇಕಂದರೆ ಅದು ಥರ ಭೀ ಇರ್ತದೆ. ನೆಟ್ಟು ದುಪ್ಪಟ್ಟೆಲ್ಲ ಕೊಟ್ಟಾರೆ, ಪ್ಯಾಟರ್ನ್ ನೋಡಿ ಎಷ್ಟು ಚಲೋ ಐತೆ. ಪಾಕಿಸ್ತಾನಿ ಕಾನ್ಸೆಪ್ಟ್ ಡಿಸೈನ್ ಡಿಫ್ರೆಂಟ್ ಬೇಕಂದರೆ ಆ ಥರ ಭೀ ಇರ್ತದೆ. ಇನ್ನೊಂದು ಕಲೆಕ್ಷನ್ ನೋಡ್ತಿದ್ವಿ, ಇಲ್ಲಿ ಬಾರಿ ಇಲ್ಲಿ ಬಾರಿ ಇನ್ನೊಂದು ಪ್ಯಾಟರ್ನ್ ನೋಡ್ತಿದ್ರೆ ಅಂದ್ರೆ ಈ ಥರ ನೋಡಿ ಫುಲ್ ಕಂಫರ್ಟಬಲ್ ಇರ್ತದೆ. ಈ ಮನ ಕಾಟನ್ ಫ್ಯಾಬ್ರಿಕ್ ಬರ್ತದೆ, ಫುಲ್ ಬ್ರ್ಯಾಂಡೆಡಲ್ಲಿ ಸ್ಮೂತ್ ಇರ್ತದೆ ಕ್ಲಾತ್ ಎಲ್ಲ. ಇದು ನೋಡಿ ಕ್ಲಿಯರ್ಗೆ ಎಕ್ಸ್ಪ್ಲೈನ್ ಮಾಡಿ ನಿಮಗೆ ತೋರಿಸ್ತೀನಿ. ಈ ಥರ ನೋಡಿ ಇನ್ನೊಂದು ಯೂನಿಕ್ ಡಿಸೈನು ಆ್ಯಂಡ್ ಹೊಸ ಕಲೆಕ್ಷನ್ ಬಂದರೆ ಇವಾಗ ಟ್ರೆಂಡಬಲ್ ಯಾವುದಾದ್ರು ಮಾರ್ಕೆಟ್ನ ಟ್ರೆಂಡಬಲ್ ಇರ್ತದೋ ಆ ಥರ ಪ್ಯಾಟರ್ನ್ ಬೇಕು ಅಂದರೆ ಯಾವುದು ಥರ ನಿಮಗೆ ತಗೊಂಡು ಬಂದಿರ ಅಂತೆ ಸ್ಕ್ರೀನಲ್ಲಿ ನಾನು ನಿಮ್ಮ ನಂಬರ್ ನಡ್ತೀರ, ಆ ನಂಬರ್ಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಆಗಿ. ಈ ಥರ ನೆಕ್ಸ್ಟ್ ವೀಡಿಯೋಲಿ ನಾನು ಮತ್ತೆ ಬರ್ತೀನಿ. ಜೈ ಕರ್ನಾಟಕ ವಾಲ ಎಲ್ಲರಿಗೆ ನಮಸ್ಕಾರ.